ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ.
ಅವನಿಗೆ ತಂಗಿ ಮೇಲೆ ಅಪಾರ ಪ್ರೀತಿ, ಕುಟುಂಬದವರೊಡನೆಯೂ ಅಷ್ಟೇ. ಆದರೆ ಅವನು ಮಾಡಿದ ತಪ್ಪೆಂದರೆ ರೌಡಿಸಂಗಿಳಿದಿದ್ದು. ಈ ತಪ್ಪಿಗೆ ಈಗ ದೊಡ್ಡ ದಂಡ ತೆತ್ತಿದ್ದಾನೆ. ಸಾವಿಗೀಡಾದ ಭರತ್ ಪ್ರೀತಿಯ ತಂಗಿ ಮತ್ತು ಕುಟುಂಬದಿಂದ ಬಹುದೂರ ಸಾಗಿದ್ದಾನೆ. ಬೆಂಗಳೂರಿನ ಹನುಮಂತನಗರದ ರೌಡಿ ಶೀಟರ್ ಭರತ್ ಅಲಿಯಾಸ್ ಡಾಲಿಯನ್ನು ಡ್ಯಾಗರ್ನಿಂದ ಇರಿದು ಕೊಂದವರು ಜೊತೆಗಾರರೇ ಆಗಿದ್ದರು. ಮತ್ತಿಕೆರೆಯ ವಿನೋದ್ ಮತ್ತು ಜ್ಞಾನಭಾರತಿಯ ಆಕಾಶ್ ಇಬ್ಬರು ಕೆಪಿ ಅಗ್ರಹಾರ ಹಾಗೂ ಜಯನಗರದ ರೌಡಿ ಶೀಟರ್ಗಳಾಗಿದ್ದು ಹಲವು ಪ್ರಕರಣಗಳಲ್ಲಿ ವಾಂಟೆಡ್ ಆಗಿದ್ದರು. ಇವರಿಗೆ ನಾಗರಾಜ್ ಎಂಬುವನು ಬೆಂಬಲಿಸಿದ್ದು ಭರತ್ಗೆ ಇರಿದು ಕೊಂದಿದ್ದಾರೆ. ಕೊಲೆಯಾದ ಭರತ್ ಮತ್ತು ಪ್ರಮೋದ್ ಹಾಗೂ ವಿನೋದ್ ಮತ್ತು ಆಕಾಶ್ ಎಲ್ಲರೂ ಸ್ನೇಹಿತರಾಗಿದ್ದು, ಒಮ್ಮೆ ವಿನೋದ್ ಮತ್ತು ಆಕಾಶ್ ಮೇಲೆ ಭರತ್ ಹಲ್ಲೆ ಮಾಡಿದ್ದ. ಈ ಮಧ್ಯೆ ಚಾಮರಾಜಪೇಟೆ ಪೊಲೀಸರು ಈ ನಾಲ್ವರ ಮೇಲೂ ದರೋಡೆ ಕೇಸು ಜಡಿದು ಜೈಲಿಗೆ ತಳ್ಳಿದ್ದರು. ಒಂದೇ ವಾರದಲ್ಲಿ ಜಾಮೀನು ಮಾಡಿಸಿಕೊಂಡ ವಿನೋದ್, ಆಕಾಶ್ ಮತ್ತು ಪ್ರಮೋದ್ ಪರಪ್ಪನ ಅಗ್ರಹಾರದಿಂದ ಹೊರಬಂದಿದ್ದರು. ಆದರೆ ಭರತ್ ಬಳಿ ಬೇಲ್ಗೆ ಕಾಸಿಲ್ಲದೆ ಜೈಲಿನಲ್ಲೇ ಕೊಳೆಯುತ್ತಿದ್ದ. ಈಗ್ಗೆ 2 ವಾರದ ಹಿಂದೆ ರೌಡಿ ಭರತ್ ತಂಗಿಗೆ ಮಗುವಾಗಿದ್ದು, ತಂಗಿ ಅಣ್ಣನನ್ನು ನೋಡುವ ಆಸೆಯಲ್ಲಿದ್ದಳು. ಈ ಕಾರಣಕ್ಕೆ ಭರತ್ನ ಅಣ್ಣ ಸ್ನೇಹಿತರ ಬಳಿ ಸಾಲ ಪಡೆದು ತಮ್ಮ ಭರತ್ಗೆ ಬೇಲ್ ಮಾಡಿಸಿದ. ನಂತರ ಮನೆಗೆ ಬಂದ ಭರತ್ ತಂಗಿ ಮತ್ತು ಮಗು ಜೊತೆ ಕಾಲ ಕಳೆಯುತ್ತಿದ್ದ. ಕುಟುಂಬದೊಡನೆ ಪ್ರೀತಿ ಮತ್ತು ತನ್ನ ಸ್ಥಿತಿಗೆ ತಾನೇ ಮರುಗುತ್ತಿದ್ದ. ಮನೆಯವರು ಕೂಡ ಭರತ್ಗೆ ಸಾಕಷ್ಟು ಬುದ್ಧಿ ಹೇಳುತ್ತಿದ್ದರು. ರೌಡಿತನ ತೊರೆದು ನೆಟ್ಟಗೆ ಬದುಕಲು ತಿಳಿ ಹೇಳಿದ್ದರು. ಆದರೆ ದುಶ್ಮನ್ಗಳು ಬಗಲಲ್ಲೇ ಇದ್ದು ಅವನನ್ನು ಮುಗಿಸುವ ಸ್ಕೆಚ್ ಅದಾಗಲೇ ರೆಡಿ ಮಾಡಿಕೊಂಡಿದ್ದರು. ಭರತ್ ಮನೆ ಬಳಿ ಬಂದ ಗೆಳೆಯ ಪ್ರಮೋದ್ ಎಣ್ಣೆ ಹೊಡೆಯಲು ಬಾರ್ಗೆ ಕರೆದೊಯ್ದ. ಪಾರ್ಟಿ ಮುಗಿದು ಬಾರ್ನಿಂದ ಹೊರಬಂದಾಗ ವಿನೋದ್ ಮತ್ತು ಆಕಾಶ್ ಕಂಡಿದ್ದಾರೆ. ನಾಲ್ವರಲ್ಲಿ ಸ್ವಲ್ಪ ಮಾತುಕತೆ ನಡೆದು ಅಲ್ಲೊಂದು ಮಾರಾಮಾರಿ ನಡೆದಿದೆ. ನಂತರ ಬಾರ್ನಿಂದ ಮನೆಗೆ ಹೋಗುತ್ತಿದ್ದ ಭರತ್ನನ್ನು ಹಿಂಬಾಲಿಸಿದ ವಿನೋದ್ ಮತ್ತು ಆಕಾಶ್ ಭರತ್ ಮನೆಗೆ ಸ್ವಲ್ಪ ದೂರದಲ್ಲೇ ಅಟ್ಯಾಕ್ ಮಾಡಿ ಚುಚ್ಚಿದ್ದಾರೆ. ಭರತ್ ಪ್ರಾಣ ತೆಗೆದ ಗೆಳೆಯರು ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಪ್ರಮೋದ್ನಿಂದ ಮಾಹಿತಿ ಪಡೆದ ಪೊಲೀಸರು ಕೊಲೆಗಡುಕರನ್ನು ಬಂಧಿಸಿ ಮತ್ತದೇ ಪರಪ್ಪನ ಅಗ್ರಹಾರಕ್ಕೆ ದಬ್ಬಿ ಕೈ ತೊಳೆದುಕೊಂಡಿದ್ದಾರೆ. ಪ್ರೀತಿಯ ತಂಗಿ ಮತ್ತು ಕುಟುಂಬ ಮಾತ್ರ ಭರತ್ ನೆನಪಿನಲ್ಲೇ ಕೊರಗುವಂತಾಗಿದೆ.
ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.